ಸ್ಥಳೀಯ ಪಟ್ಟಣ ಪಂಚಾಯತ್ ಆವರಣದಲ್ಲಿ ನಡೆದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ರಾಷ್ಟ್ರಧ್ವಜಾರೋಹಣ ನೆರವೇರಿಸಿದರು. ಭಾರತ ಬೇರೆ ಬೇರೆ ಭಾಷೆ, ಧರ್ಮ, ಸಂಸ್ಕೃತಿ, ಆಚರಣೆಗಳನ್ನು ಹೊಂದಿದ್ರೂ ಎಲ್ಲರೂ ಸಮಾನರು. ಇದು ನಮ್ಮ ಭಾರತ ದೇಶದ ಅಸಲಿ ಗರಿಮೆ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್ ಹೇಳಿದರು.
ಹಾಗೂ ಪೊಲೀಸ್ ಅಧಿಕಾರಿಗಳೇ ಹಾಗೂ ನಮ್ಮ ಪತ್ರಕರ್ತ ಮಿತ್ರರೇ, ನಿಮ್ಮೆಲ್ಲರಿಗೂ ಮೊದಲನೆಯದಾಗಿ 79ನೇ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ದೇಶ, ಭಾರತ ದೇಶ ಹಬ್ಬಗಳ ದೇಶ. ಸಾಕಷ್ಟು ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವಿ. ಹಲವಾರು ಹಬ್ಬಗಳನ್ನು ನಾವು ಭಾರತ ದೇಶದಲ್ಲಿ ಆಚರಣೆ ಮಾಡ್ತೀವಿ. ಕೆಲವೊಂದು ಹಬ್ಬಗಳು ಏನಾಗಿರ್ತಾವಪ್ಪ ಅಂದರೆ, ಕೆಲವೊಂದು ಪ್ರಾಂತ್ಯಗಳಿಗೆ, ಕೆಲವೊಂದು ಭಾಷೆಗೆ, ಕೆಲವೊಂದು ಧರ್ಮಕ್ಕೆ, ಕೆಲವೊಂದು ಜಾತಿಗೆ ಮಾತ್ರ ಸೀಮಿತವಾಗಿರ್ತವೆ ಹಲವಾರು ಹಬ್ಬಗಳು. ಆದರೆ ನಮ್ಮ ದೇಶದಲ್ಲಿ ನಾವೆಲ್ಲರೂ ಸೇರಿ ಆಚರಿಸುವ ಒಂದು ಹಬ್ಬ ಯಾವುದಪ್ಪ ಅಂದರೆ ಸ್ವಾತಂತ್ರ್ಯ ದಿನಾಚರಣೆ. ಇಲ್ಲಿ ಯಾವುದೇ ಒಂದು ಜಾತಿ ಇಲ್ಲ, ಯಾವುದೇ ಒಂದು ಧರ್ಮ ಇಲ್ಲ, ಯಾವುದೇ ಒಂದು ಪ್ರಾಂತ್ಯ ಇಲ್ಲ, ಯಾವುದೇ ಒಂದು ಭಾಷೆಗೆ ಮೀಸಲಾಗಿರಲ್ಲ. ಎಲ್ಲರೂ ಸೇರಿ ಸಮಸ್ತ ರಾಷ್ಟ್ರದ ಜನತೆ ಆಚರಿಸುವಂಥ ಯಾವುದಾದ್ರೂ ಒಂದು ಹಬ್ಬ ಐತಪ್ಪ ಅಂದರೆ ಅದು ನಮ್ಮ ಸ್ವಾತಂತ್ರ್ಯ ದಿನಾಚರಣೆ. ಈ ಒಂದು ಸ್ವತಂತ್ರ ದಿನಾಚರಣೆಯನ್ನು ನಾವು ಅಷ್ಟು ವಿಜೃಂಭಣೆಯಿಂದ ಒಂದು ದೊಡ್ಡ ಹಬ್ಬದ ರೀತಿಯಲ್ಲಿ ನಾವು ಆಚರಣೆ ಮಾಡ್ತೀವಿ. ಯಾಕೆ ಈ ಹಬ್ಬವನ್ನು ನಾವು ಆಚರಣೆ ಮಾಡಬೇಕು? ಯಾಕಪ್ಪ ಅಂದರೆ ನಮಗೆ 1947 ಆಗಸ್ಟ್ 15ರಂದು ನಮ್ಮ ದೇಶ ಸ್ವತಂತ್ರ ಆಯಿತು. ಸ್ವತಂತ್ರ ಆಯಿತು ಅನ್ನೋದಕ್ಕಿಂತ ಸ್ವತಂತ್ರವನ್ನು ನಾವು ಪಡ್ಕೊಂಡಿದ್ದೀವಿ, ಸ್ವತಂತ್ರವನ್ನು ನಾವು ಗಳಿಸ್ಕೊಂಡಿದ್ದೀವಿ. ಇದನ್ನು ನಮಗೆ ಯಾರೋ ಕೊಟ್ಟಿರುವಂಥದ್ದಲ್ಲ, ಇದನ್ನು ನಾವು ನಾವೇ ಪಡ್ಕೊಂಡಿರುವಂಥದ್ದು. ಈ ಒಂದು ಸ್ವತಂತ್ರ ಸಿಗಬೇಕಾದ್ರೆ ಸಾಕಷ್ಟು ದೇಶಾಭಿಮಾನಿಗಳು, ಹೋರಾಟಗಾರರು, ನಮ್ಮ ನಾಯಕರು ತಮ್ಮ ರಕ್ತಪಾತವನ್ನು ಹರಿಸಿ ಹಲವಾರು ಹೋರಾಟಗಳನ್ನು ಮಾಡಿ, ಚಳುವಳಿಗಳನ್ನು ಮಾಡಿ, ತಮ್ಮ ಪ್ರಾಣ ತ್ಯಾಗವನ್ನು ಮಾಡಿ ನಮಗೆ ಸ್ವತಂತ್ರವನ್ನು ತಂದುಕೊಟ್ಟಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಚಿರಋಣಿ ಆಗಿರಲೇ.
ನಮ್ಮ ದೇಶವು ವೈವಿಧ್ಯತೆಯಲ್ಲಿ ಏಕತೆ ಎಂಬ ವಿಶಿಷ್ಟ ಗುಣವನ್ನು ಹೊಂದಿದೆ. ಪ್ರತಿ ನಾಗರಿಕನು ತಮ್ಮ ಹಕ್ಕು ಹುದ್ದೆಗಳನ್ನು ಅರಿತು ದೇಶ ನಿರ್ಮಾಣದಲ್ಲಿ ಪಾಲ್ಗೊಳ್ಳಬೇಕು. ಸ್ವತಂತ್ರ ಹೋರಾಟಗಾರ ತ್ಯಾಗವನ್ನು ನಾವು ಯಾವತ್ತೂ ಮರೆಯಬಾರದು ಎಂದರು.
ಅದೇ ರೀತಿಯಾಗಿ ಈ ಪಟ್ಟಣ ಪಂಚಾಯತಿ ಅಧ್ಯಕ್ಷೆಯಾಗಿ ನಾವು ಬಂದಿರೋದ್ರಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡಲು ಮುಂದಾಗಿದ್ದೇವೆ. ಎಲ್ಲರ ನಮ್ಮ ಸದಸ್ಯರ ಸಹಕಾರದೊಂದಿಗೆ, ನಮ್ಮ ಪಟ್ಟಣ ಪಂಚಾಯತಿಯ ಅಧಿಕಾರಿಗಳ ಸಹಕಾರದೊಂದಿಗೆ ಇನ್ನಷ್ಟು ಇನ್ನಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಶಾಸಕರು ವಿಶೇಷ ಅನುದಾನದಡಿಯಲ್ಲಿ ನಮಗೆ 5 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ. ಆಮೇಲೆ ನಮಗೆ ಅಂದಾಜು ಪತ್ರಿಕೆಯಲ್ಲಿ ಬಂದಿರುವಂತೆ ಒಂದು 90 ಲಕ್ಷ ರೂಪಾಯಿ ಸಹಿತ ನಾಲತೋಡು ಪಟ್ಟಣ ಪಂಚಾಯತಿಗೆ ಅನುದಾನ ಬಂದೈತಿ. ಆ ಒಂದು ಅನುದಾನದಡಿಯಲ್ಲಿ ಪ್ರತಿಯೊಬ್ಬ ಬಡ ಜನರಿಗೆ ಅನುಕೂಲವಾಗುವಂತಹ ನಾವು ಕೆಲಸಗಳನ್ನು ಮಾಡ್ತೀವಿ. ಈ ಒಂದು ಸ್ವತಂತ್ರ ದಿನಾಚರಣೆಯ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಇಡೀ ಭಾರತ ದೇಶದಲ್ಲಿ ನಾವೆಲ್ಲರೂ ಭಾರತೀಯರು. ಈ ಭಾರತವನ್ನು ಪ್ರೀತಿಸಲು ಮತ್ತು ರಕ್ಷಿಸಲು ನಾವೆಲ್ಲರೂ ಪ್ರತಿಜ್ಞೆ ಮಾಡೋಣ ಅಂತ ಹೇಳ್ತಾ ನನ್ನ
ಮಾನ್ಯ ಶಾಸಕರು ಕೊಡಮಾಡ್ಯಾರ. ಆ ಒಂದು 5 ಕೋಟಿ ಕಾಮಗಾರಿಗಳು ಸಹ ಈಗ ಟೆಂಡರ್ ಕರೆಯುವ ಹಂತದಲ್ಲಿ ಅದಾವ. ಈಗ ಜಿಲ್ಲಾಧಿಕಾರಿಗಳಿಂದ ಟೆಂಡರ್ ಇವು ಅಂದಾಜು ಪತ್ರಿಕೆಗಳು ಅನುಮೋದನೆ ಆದ ನಂತರ ನಾವು ಟೆಂಡರ್ ಕರೆದು ಅವು ಸಹಿತ ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತೀವಿ. ಅದು ಅಲ್ಲದೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹಾಗೂ ಇತರೆ ಬಡಜನರ ಒಂದು ಕಲ್ಯಾಣ ಕಾರ್ಯಕ್ರಮಗಳ ಅಡಿಯಲ್ಲಿ ಸಭೆಯನ್ನು ಮಾಡಿ ಶೀಘ್ರದಲ್ಲಿ ಹಂಚುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಅದಕ್ಕೆಲ್ಲ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಸಹಿತ ಈಗಾಗಲೇ ಶಾಸಕರ ಜೋಡಿ ಸಮಾಲೋಚನೆ ನಡೆಸ್ಯಾರ.
ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರು, ಸದಸ್ಯರು, ಅಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯತ್ ಸಿಬ್ಬಂದಿ ಉಪಸ್ಥಿತರಿದ್ದರು.
ಅವರು ಒಂದು ದಿನಾಂಕ ಕೊಟ್ಟರಂದ್ರೆ ಆ ದಿನಾಂಕದಂದು ಎಲ್ಲರೂ ಸೇರಿ ಆ ಒಂದು ಹಂಚುವಂಥ ಕಾರ್ಯವನ್ನು ಮಾಡ್ತೀವಿ.
ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಈ ರೀತಿಯಲ್ಲಿ ನನ್ನ ಪ್ರಸ್ತಾವನೆಯನ್ನು ನಾನು ಹೇಳ್ತೀನಿ.